Wine Beer ನೋಡಿ ಭಾರತವನ್ನೇ ತೆರೆದಿಟ್ಟ ಮೊಘಲ್ ಸಾಮ್ರಾಟ. ಭಾರತವನ್ನ ಇನ್ನೂರು ವರ್ಷ ಆಳಿ ದೋಚಿದ ಬ್ರಿಟಿಷರು. ಇಂಗ್ಲಿಷ್ ವ್ಯಾಪಾರಿಗಳನ್ನ ಸ್ನೇಹಿತರಂತೆ ಸ್ವಾಗತಿಸಿ Portuguese ರ ಯಾವುದೇ ಹಸ್ತಕ್ಷೇಪ ಇಲ್ಲದೆ ಅವರಿಗೆ ಇಲ್ಲಿ ವಾಸಿಸಲು, ಹಸ್ತಕ್ಷೇಪ ಮಾಡಲು ಮತ್ತು ಸರಕು ಸಾಗಾಣಿಕೆ ಮಾಡಲು ಸಂಪೂರ್ಣ ಸ್ವಾತಂತ್ರ್ಯ ಕೊಡುವಂತೆ ನಾನು ಎಲ್ಲ ನನ್ನ ಪ್ರದೇಶಗಳಿಗೆ ಆದೇಶ ಮಾಡಿದ್ದೇನೆ. Jahangir ಮೊಘಲ್ ಸಾಮ್ರಾಟ. ಸ್ನೇಹಿತರೆ, ಇದು ಸಾಮಾನ್ಯ ಪತ್ರ ಅಲ್ಲ. ಈ ಪತ್ರದಲ್ಲಿನ ಸಾಲುಗಳು ಸಾಮಾನ್ಯ ಅಲ್ಲ. ಇದು ಭಾರತ ಅನ್ನೋ ಶ್ರೀಮಂತ ದೇಶದ ಚುಕ್ಕಾಣಿಯನ್ನ ಅನಾಮತ್ತಾಗಿ ಬ್ರಿಟಿಷರ ಕೈಗೆ ವರ್ಗಾಯಿಸೋ ದಡ್ಡತನಕ್ಕೆ ನಾಂದಿ ಹಾಡಿದ ಘನಘೋರ ಪತ್ರ. ಈ ಪತ್ರದಲ್ಲಿನ ಒಂದೊಂದು ಸಾಲುಗಳು ಭಾರತದ ಪಾಲಿಗೆ ಮರಣ ಶಾಸನವಾಗಿ ಬದಲಾಗಿದ್ದು ಇತಿಹಾಸದಲ್ಲಿ ದಾಖಲಾದ ಕಹಿ ಸತ್ಯ. ಬ್ರಿಟಿಷರು ಭಾರತವನ್ನ ಇನ್ನೂರು ವರ್ಷ ಆಳಿ ಸುಮಾರು ನಲವತ್ತೈದು ಟ್ರಿಲಿಯನ್ ಡಾಲರ್ ಮೌಲ್ಯದ ಸಂಪತ್ತನ್ನು ಲೂಟಿ ಮಾಡಿ ಭಾರತದ ಶ್ರೀಮಂತಿಕೆಯನ್ನು ನುಂಗಿ ನೀರು ಕುಡಿದು ಬರ್ಬಾದ್ ಮಾಡಿ ಭಾರತವನ್ನ ಬಡ ರಾಷ್ಟ್ರವಾಗಿಸೋಕೆ ವೇದಿಕೆ ಕಲ್ಪಿಸಿದ್ದು ಇದೇ ಪತ್ರ. ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಬಾವುಟ ಹಾರೋಕೆ ಮೊದಲ ಮೆಟ್ಟಿಲಿನಂತೆ ಕೆಲಸ ಮಾಡಿದ್ದೇ ಈ ಪತ್ರ. ಈ ಪತ್ರಕ್ಕೂ ಇನ್ನೂರು ವರ್ಷ ಭಾರತದಲ್ಲಿ ನಡೆದ ಎಲ್ಲ ದರ್ಪ, ದೌರ್ಜನ್ಯ, ದುರಾಡಳಿತಕ್ಕೂ ನೇರ ಸಂಬಂಧ ಇದೆ. ಹಾಗಾದರೆ ಈ ಪತ್ರ ಬರೆದಿದ್ಯಾರು ಅಂದರೆ ಉತ್ತರ ಮೊಘಲ್ ಸಾಮ್ರಾಟ Jahangir. ಭಾರತದಲ್ಲಿ Babar ಸ್ಥಾಪಿಸಿದ ಮೊಘಲ್ ಸಾಮ್ರಾಜ್ಯದ ನಾಲ್ಕನೇ ಸಾಮ್ರಾಟ ಈ Jahangir. Babar, ಹುಮಾಯೂನ್ ಮತ್ತು Akbar ಬಳಿಕ ಮೊಘಲ್ ಸಾಮ್ರಾಜ್ಯದ ಚಕ್ರವರ್ತಿಯಾಗಿದ್ದೆ ಈ Jahangir. Jahangir ಅಂದ್ರೆ ಜಗತ್ತನ್ನೇ ಗೆದ್ದವನು ಅಂತ ಅರ್ಥ. ಇಂತಹ ಮಹಾನ್ ಅರ್ಥದ ಹೆಸರನ್ನ ಇಟ್ಟುಕೊಂಡಿದ್ದ Jahangir ಮಾಡಿದ್ದು ಜಗತ್ತನ್ನ ಗೆಲ್ಲುವ ಕೆಲಸ ಅಲ್ಲ, ತನ್ನ ಕೈಯಲ್ಲಿದ್ದ ಭಾರತವನ್ನ ಬ್ರಿಟಿಷರಿಗೆ ಗಿಫ್ಟಾಗಿ ಕೊಡೋ ಮೂರ್ಖತನದ ಕೆಲಸ. ಕ್ರಿಸ್ತಶಕ ಸಾವಿರದ ಆರುನೂರ ಹದಿನೇಳರಲ್ಲಿ the great Mughal ಸಾಮ್ರಾಜ್ಯದ ಚಕ್ರವರ್ತಿ Jahangir ಇಂಗ್ಲೆಂಡ್ನ ರಾಜ ಜೇಮ್ಸ್ ಒನ್ಗೆ ಈ ಪತ್ರವನ್ನು ಬರೆದಿದ್ದ. ಈ ಪತ್ರದ ಬಳಿಕ ನಡೆದ ಒಂದೊಂದು ಘಟನೆ ಭಾರತವನ್ನು ಬ್ರಿಟಿಷರ ಕಾಲೋನಿ ಅಂದರೆ ವಸಾಹತು ಪ್ರದೇಶವಾಗಿ ಬದಲಾಯಿಸಿತು. ಹಾಗಾದರೆ ಈ ಪತ್ರದ ಬಳಿಕ ಭಾರತದಲ್ಲಿ ಆಗಿದ್ದೇನು, ಭಾರತದಲ್ಲಿ ಬ್ರಿಟಿಷರು ಬೇರೂರೋಕೆ, ಲೂಟಿ ಮಾಡೋಕೆ Jahangir ವೇದಿಕೆ ಕಲ್ಪಿಸಿಕೊಟ್ಟಿದ್ದು ಹೇಗೆ ಅಂತ ನೋಡೋಣ ನಾವು. ಅದಕ್ಕೂ ಮುನ್ನ Jahangir ಪತ್ರ ಬರೆಯೋಕ್ಕೂ ಮುನ್ನ Agra ದಲ್ಲಿ ಏನಾಗಿತ್ತು ಅಂತ ನೀವು ನೋಡಲೇಬೇಕು. ಸ್ನೇಹಿತರೆ, Beer ಮತ್ತು Wine ನ ಗುಂಗಿನಲ್ಲಿದ್ದ Jahangir ಭಾರತವನ್ನ ಬ್ರಿಟಿಷರ ಗುಲಾಮಗಿರಿಯತ್ತ ನೂಕಿದ್ದು ಹೇಗೆ ಅನ್ನೋ ವಿಚಿತ್ರ ವಿಲಕ್ಷಣ ಸಂಗತಿಯನ್ನ ಮೊದಲು ನೋಡ್ಬಿಡೋಣ. Beer, Wine, ಇಂಗ್ಲೆಂಡ್ ಬ್ಯೂಟಿಗೆ ಮನಸೋತು ದೇಶ ಬಲಿಕೊಟ್ಟ.
ಎಣ್ಣೆ ಪುರಾಣದಲ್ಲಿ ಮೈಮರೆತು ಭಾರತವನ್ನ ದಾಸ್ಯದತ್ತ ನೂಕಿದ Jahangir. ಸ್ನೇಹಿತರೆ, ಅದು ಸಾವಿರದ ಆರುನೂರ ಹದಿನೈದರ ಟೈಮ್. ಮೊಘಲ್ ಸಾಮ್ರಾಟ Jahangir ಹೆಚ್ಚು ಕಡಿಮೆ ಭಾರತವನ್ನ ಆಳ್ತಾ ಇದ್ದ. Agra ಮೊಘಲ್ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಅಷ್ಟೊತ್ತಿಗಾಗಲೇ ಪೋರ್ಚುಗಲ್ ದೇಶದವರು ಅಂದರೆ Portuguese ರು ಭಾರತಕ್ಕೆ ಬಂದಿದ್ರು. ಭಾರತದ ಪಶ್ಚಿಮ ಕರಾವಳಿಯಲ್ಲಿ ವ್ಯಾಪಾರ ವಹಿವಾಟು ನಡೆಸ್ಕೊಂಡು ಹೋಗ್ತಾ ಇದ್ರು. Portuguese ರಿಗೆ ಭಾರತದ ಒಳಗಡೆ ನುಗ್ಗಿ ಈ ದೇಶವನ್ನು ಕಬ್ಜಾ ಮಾಡಿಕೊಂಡು ಆಳ್ವಿಕೆ ನಡೆಸಬೇಕು ಅನ್ನೋ ಆಸೆ ಇತ್ತು. ಆದರೆ ಮೊಘಲ್ ಸಾಮ್ರಾಜ್ಯದ ನಲವತ್ತು ಲಕ್ಷ ಸೈನಿಕರನ್ನ ಸೋಲಿಸಿ ಭಾರತವನ್ನು ಕಬ್ಜಾ ಮಾಡೋ ತಾಕತ್ತೆಲ್ಲ ಅವರಿಗಿರಲಿಲ್ಲ. ಮೊಘಲ್ ಸಾಮ್ರಾಜ್ಯದ ದೊರೆ Jahangir ಕೂಡ Portuguese ರು ಕರಾವಳಿಯಲ್ಲೇ ಇರುವಂತೆ ನೋಡಿಕೊಂಡಿದ್ದ. ಭಾರತದ ಜೊತೆಗಿನ ವ್ಯಾಪಾರದಲ್ಲಿ ಏಕಸ್ವಾಮ್ಯತೆ ಸಾಧಿಸಿದ Portuguese ರು ಅಷ್ಟಕ್ಕೆ ಹ್ಯಾಪಿಯಾಗಿದ್ರು. ಯುರೋಪ್ ಖಂಡಕ್ಕೆ ಬೇರೆ ಬೇರೆ ದೇಶಗಳ ವ್ಯಾಪಾರಿಗಳಿಗೆ ಇಲ್ಲಿ ವ್ಯಾಪಾರ ಮಾಡೋಕ್ಕೆ ಅವಕಾಶ ಕೊಡಬೇಡಿ, ಭಾರತದಲ್ಲಿ ನಮಗೆ ಕಾಂಪಿಟೇಟರ್ಗಳು ಹುಟ್ಟಬಾರ್ದು, ಆ ರೀತಿ ವ್ಯವಸ್ಥೆ ಮಾಡಿಕೊಡಿ ಅಂತ Portuguese ರು ಮೊಘಲ್ ಸಾಮ್ರಾಟನಿಗೆ ಪ್ರೆಷರ್ ಹಾಕಿ ಹಾಕಿ ಭಾರತದಲ್ಲಿ ತಮ್ಮ ವ್ಯಾಪಾರಕ್ಕೆ ಧಕ್ಕೆ ಬರೆದಿರೋ ಥರ ನೋಡ್ಕೊಳ್ಳೋಕೆ ಯಾವಾಗಲೂ ಪ್ರಯತ್ನ ಪಡ್ತಾಯಿದ್ರು. Jahangir ಕೂಡ ಯುರೋಪ್ ದೇಶಗಳ ವ್ಯಾಪಾರಿಗಳಿಂದ ಭಾರತದಲ್ಲಿರುವ ಕೈಗಾರಿಕೆಗಳಿಗೆ ತೊಂದರೆ ಆಗಬಾರ್ದು, ನನ್ನ ಸಾಮ್ರಾಜ್ಯದಲ್ಲಿ ವಿದೇಶಿ ವ್ಯಾಪಾರಿಗಳಿಗೆ ಹೆಚ್ಚಿನ ಅನುಕೂಲ ಸಿಗಬಾರದು ಅನ್ನೋ ನೀತಿಯನ್ನು ಹೊಂದಿದ್ದ. ಇದೇ ಸಮಯಕ್ಕೆ ಸರಿಯಾಗಿ ಭಾರತದಲ್ಲಿ ವ್ಯಾಪಾರ ಮಾಡೋಕೆ ಸೂರತ್ನಲ್ಲಿ ಕಾರ್ಖಾನೆ ಸ್ಥಾಪಿಸೋಕೆ ಬ್ರಿಟಿಷರು ಹವಣಿಸ್ತಾ ಇದ್ರು. ಇದಕ್ಕಾಗಿ ಮೊಘಲ್ ಸಾಮ್ರಾಜ್ಯದಿಂದ ಅನುಮತಿ ಪಡೆದುಕೊಳ್ಳೋಕೆ ಟ್ರೈ ಮಾಡ್ತಾನೇ ಇದ್ರು. ಟ್ರೈ ಮಾಡು ಟ್ರೈ ಮಾಡು ಅರ್ಜಿ ಹಾಕೊಂಡು. ಇಂಗ್ಲೆಂಡ್ನ ಈಸ್ಟ್ India Company ಕಂಪನಿ ಸರ್ಕಾರ ಅಲ್ಲ, ಈಸ್ಟ್ India Company ಸಾವಿರದ ಆರುನೂರ ಎಂಟರಲ್ಲಿ ಕ್ಯಾಪ್ಟನ್ ವಿಲಿಯಂ ಹಾಕಿನ್ಸ್ ಅನ್ನೋ ತನ್ನ ಪ್ರತಿನಿಧಿಯನ್ನ ಭಾರತಕ್ಕೆ ಕಳಿಸಿತ್ತು. ಭರ್ತಿ ಒಂದು ವರ್ಷ ಒದ್ದಾಡಿದ ಬಳಿಕ ವಿಲಿಯಂ ಹಾಕಿನ್ಸ್ Agra ತಲುಪಿದ. ಆದರೆ ವಿಲಿಯಂ ಹಾಕಿನ್ಸ್ ಭೇಟಿಯಿಂದ ಬ್ರಿಟಿಷರಿಗೆ ಯಾವುದೇ ಪ್ರಯೋಜನ ಆಗಲಿಲ್ಲ. Jahangir ಬ್ರಿಟಿಷರಿಗೆ ಬಿಸ್ನೆಸ್ ಮಾಡೋಕೆ ಪರ್ಮಿಷನ್ ಕೊಡಲಿಲ್ಲ. ಇದಾದ ಬಳಿಕ East India Company Sir Henry Middleton ಹೆಸರಿನ ಮತ್ತೊಬ್ಬ ಪ್ರತಿನಿಧಿಯನ್ನು ಕಳಿಸ್ತು. ಆಗ Portuguese ರು Jahangir ಮೇಲೆ ಪ್ರೆಷರ್ ಹೇರಿ ಭಾರತದಲ್ಲಿ ಬ್ರಿಟಿಷರಿಗೆ ವ್ಯಾಪಾರ ಮಾಡೋಕೆ ಅವಕಾಶ ಸಿಗಬಾರದು ಅನ್ನೋ ರೀತಿಯಲ್ಲಿ ಪ್ರೆಷರ್ ಹಾಕಿ ತಡೆಯಲು ಯಶಸ್ವಿಯಾದರು. ಮತ್ತೆ ಎರಡು ವೈಫಲ್ಯಗಳಿಂದ ಪಾಠ ಕಲ್ತಿದ್ದ ಈಸ್ಟ್ India Company ಈ ಬಾರಿ ಒಬ್ಬ ಚಾಣಾಕ್ಷನನ್ನ ಭಾರತಕ್ಕೆ ಕಳಿಸೋಕೆ ಪ್ಲಾನ್ ಮಾಡಿತ್ತು. ಬ್ರಿಟನ್ ಸಾಮ್ರಾಜ್ಯದಲ್ಲಿ ರಾಜಕಾರಣಿಯಾಗಿದ್ದ, ಬ್ರಿಟನ್ನ ಅಧಿಕೃತ ರಾಯಭಾರಿಯಾಗಿದ್ದ ಸರ್ ಥಾಮಸ್ ರೋ ರನ್ನ ಭಾರತಕ್ಕೆ ಕಳಿಸೋಕೆ ನಿರ್ಧಾರ ಮಾಡ್ತು. ಇದಕ್ಕಾಗಿ ಬ್ರಿಟನ್ನ ಅಂದಿನ ರಾಜ ಕಿಂಗ್ ಜೇಮ್ಸ್ ಒನ್ನಿಂದ ಅನುಮತಿಯನ್ನು ಪಡೆದರು. ಹೀಗೆ ಕ್ರಿಸ್ತಶಕ ಸಾವಿರದ ಆರುನೂರ ಹದಿನೈದರಲ್ಲಿ ಭಾರತಕ್ಕೆ ಬಂದ ವಾಕ್ಚತುರ ಥಾಮಸ್ ರೋ ಮೊಘಲ್ ಸಾಮ್ರಾಟ Jahangir ನನ್ನ ಅಕ್ಷರಶಃ ಮೋಡಿ ಮಾಡಿ ಬುಟ್ಟಿಗೆ ಹಾಕೊಂಡ್ಬಿಟ್ಟ. ಮೊದಲೇ ಬೇರೆ ಬೇರೆ ದೇಶಗಳನ್ನು ಸುತ್ತಿ ಸಿಕ್ಕಾಪಟ್ಟೆ ನಾಲೆಜ್ ಗಳಿಸಿದ್ದ ಥಾಮಸ್ ರೋ Jahangir ನ ವೀಕ್ನೆಸ್ಗಳನ್ನು ರೆಡಿ ಮಾಡಿಟ್ಕೊಂಡಿದ್ದ ಪಟ್ಟಿ ಮಾಡಿ ಏನೇನು ಅಂತ.
ಹಾಗಿದ್ರೆ Jahangir ನ ದೌರ್ಬಲ್ಯ ಏನೇನಿತ್ತು ಅದನ್ನು ನೋಡೋಣ. ವಿಶಾಲ ಸಾಮ್ರಾಜ್ಯದ ರಾಜನಾಗಿದ್ದ Jahangir ಗೆ ಸಾಮ್ರಾಜ್ಯ ವಿಸ್ತರಣೆಯಲ್ಲಿ, ಪಾಲಿಟಿಕ್ಸ್ನಲ್ಲಿ ಬಹಳ ಆಸಕ್ತಿ ಉಳಿದಿರಲಿಲ್ಲ. ಸ್ಯಾಚುರೇಷನ್ ಎಲ್ಲ ಆಗಿ ಹೋಗಿದೆ ಇನ್ನೇನು ಅಂತ. Jahangir ಯಾವ ಥರದ ರಾಜ ಅಂತ ಹೇಳಿದ್ರೆ ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ಮೋಜಿನಲ್ಲಿ ಬದುಕೋಕೆ ಇಷ್ಟಪಡ್ತಾ ಇದ್ದ ಒಬ್ಬ ಮಹಾರಾಜ. ಯುದ್ಧ ಮಾಡು, ಬೆವರರಸು, ರಾಜಕೀಯ ಶತ್ರುಗಳ ನಿಗ್ರಹ ಇಂಥ ವಿಚಾರಗಳಿಗಿಂತ ವೈಯಕ್ತಿಕ ಬದುಕಿನ ಸುಖಭೋಗಗಳಿಗೆ, ಆನಂದಕ್ಕೆ ಹೆಚ್ಚು ಮಹತ್ವ ಕೊಡ್ತಾ ಇದ್ದ. ಚೆನ್ನಾಗಿ ತಿನ್ನಬೇಕು, ರುಚಿ ರುಚಿಯಾಗಿ ಚೆನ್ನಾಗಿ ಕುಡಿಬೇಕು, ಹಾಡೇಳು ಹಾಂ ಹಾಡೇಳು ಅಂಥೇಳಿ ಮ್ಯೂಸಿಕ್ ಅಂಥೇಳಿ ಹಾಡು ಕೇಳಬೇಕು, ಕುಣಿತವನ್ನು ನೋಡಬೇಕು ಸುಂದರಿಯರದು ಸುಂದರರದ್ದು, ಹಾಗೆ ಎಲ್ಲ ಲಕ್ಸುರಿಯಸ್ ವಸ್ತುಗಳನ್ನು, ವಿಲಾಸಿ ವಸ್ತುಗಳನ್ನು ಯೂಸ್ ಮಾಡಬೇಕು ನಾನು ಅನ್ನೋ ಕೆಟಗರಿಯ ಫುಲ್ ಶೋಕಿಲಾಲ ರಾಜ Jahangir. ಮೊಘಲ್ ಸಾಮ್ರಾಟನಿಗೆ ಮೇಕೆ ಮತ್ತು ಚೀತಾಗಳ ಬ್ರೀಡಿಂಗ್ ಬಗ್ಗೆ ವಿಶೇಷವಾದ ಆಸಕ್ತಿ ಇತ್ತು. ಪಶುಸಂಗೋಪನೆಗೆ ಹೆಚ್ಚಿನ ಟೈಮ್ ಕೊಡ್ತಾ ಇದ್ದ ರಾಜ ಈತ. ಬೇರೆ ಬೇರೆ ತಳಿಯ ನಾಯಿಗಳು ಮತ್ತು ಕುದುರೆಗಳ ಬಗ್ಗೆ ಸಿಕ್ಕಾಪಟ್ಟೆ ಕ್ರೇಜ್ ಇತ್ತು ಈ ಮನುಷ್ಯಂಗೆ, ರಾಜ ಮನುಷ್ಯಂಗೆ. ಔಷಧ ಮತ್ತು ಖಗೋಳಶಾಸ್ತ್ರದಲ್ಲಿ ಸಂಶೋಧನೆಗಳಿಗೂ ಪ್ರೋತ್ಸಾಹ ಕೊಡ್ತಾ ಇದ್ದ, ಕಲೆಗೂ ಸಪೋರ್ಟ್ ಮಾಡ್ತಾ ಇದ್ದ. ಆದರೆ ರಾಜನಾಗಿ ನಿರ್ವಹಿಸಬೇಕಾದ ಅತಿ ಮುಖ್ಯ ವಿಚಾರದಲ್ಲಿ, ಪಾಲಿಟಿಕ್ಸ್ನಲ್ಲಿ ಅಷ್ಟೊಂದು ಈತನಿಗೆ ಕಂಟ್ರೋಲ್ ಇರಲಿಲ್ಲ. ಇದನ್ನೆಲ್ಲ ಮೊದಲೇ ಅರಿತುಕೊಂಡಿದ್ದ ಥಾಮಸ್ ರೋ Jahangir ಗಾಗಿ ಇಂಗ್ಲೆಂಡ್ನಿಂದ ದುಬಾರಿ ಮತ್ತು ಅತಿರಂಜಿತ ಗಿಫ್ಟ್ಗಳನ್ನು ಹೊತ್ಕೊಂಡ್ಬಂದಿದ್ದ. ಇಂಗ್ಲಿಷ್ ಮ್ಯಾಸ್ಟಿಫ್ ತಳಿಯ ನಾಯಿಗಳು, ಐರ್ಲೆಂಡ್ನ ಗ್ರೇ ಹೌಂಡ್ಸ್ ತಳಿಯ ನಾಯಿಗಳು, ಒಂದು ಅಲಂಕೃತ ರಥ ಅಥವಾ ಕುದುರೆ ಕಾರ್ಟ್ ಅದನ್ನು ಹಿಡ್ಕೊಂಡ್ಬಂದಿದ್ದ ರಾಜನನ್ನು ಹೊತ್ಕೊಂಡು ತಿರುಗಾಡೋಕ್ಕೆ. ಬಂಗಾರದ ಲೇಪನ ಹೊಂದಿದ್ದ ಆ ಒಂದು ಕುದುರೆ ಗಾಡಿ ರಥಕ್ಕೆ ಅದನ್ನು ಕೇಳಿನೇ ಹೆಂಗಿದೆ ಅಂತ ಕೇಳಿನೇ Jahangir ಥ್ರಿಲ್ ಆಗಿದ್ದ. ಅದನ್ನು ತನ್ನಿ ತನ್ನಿ ಅರಮನೆಯೊಳಗಡೆ ತನ್ನಿ, ನಾನು ಅದನ್ನು ನೋಡಬೇಕು ಅಂತ ಆತುರ ಮಾಡಿದ್ದ. ಆದರೆ ಆ ರಥ ಅರಮನೆಯ ದರ್ಬಾರ್ ಹಾಲ್ಗೆ ತರದಷ್ಟು ದೊಡ್ಡದಿದೆ ಅಂತ ಹೇಳಿದಾಗ Jahangir ಸುಮ್ಮನಾಗಿದ್ದ. ಆ ರಥವನ್ನು ನೋಡಿ ಅದೇ ರೀತಿಯ ರಥವನ್ನು ತನ್ನ ರಾಣಿಗೆ ಆತ ಮಾಡಿಸ್ಕೊಟ್ಟಿದ್ದ. ಥಾಮಸ್ ರೋ Jahangir ಗೆ ಕೊಡೋಕೆ ಮ್ಯಾನರಿಸ್ಟ್ ಪೇಂಟಿಂಗ್ಗಳನ್ನು ಇಂಗ್ಲೆಂಡ್ನಿಂದ ಹೊತ್ಕೊಂಡ್ಬಂದಿದ್ದ. ಮ್ಯಾನರಿಸ್ಟ್ ಪೇಂಟಿಂಗ್ಸ್ ಅಂದರೆ ಆ ಕಾಲಕ್ಕೆ ಅತ್ಯಾಧುನಿಕ ಅಥವಾ ಹೊಸ ಶೈಲಿಯ ಪೇಂಟಿಂಗ್ ಆಗಿತ್ತು. ಅಂದಿನ ಕಾಲಕ್ಕೆ ಇಟಲಿಯಲ್ಲಿ ಶುರುವಾಗಿದ್ದ ಈ ಮ್ಯಾನರಿಸ್ಟ್ ಪೇಂಟಿಂಗ್ ಟ್ರೆಂಡ್ ಯುರೋಪ್ ತುಂಬ ಹರಡಿ ಕೊನೆಗೆ Jahangir ನ ದರ್ಬಾರಿಗೂ ತಲುಪಿತ್ತು. ಈ ಪೇಂಟಿಂಗ್ಗಳೊಂದಿಗೆ ಥಾಮಸ್ ರೋ ಒರಿಜಿನಲ್ ಹೆಸರಿನ ಕ್ಯಾಸಿಯೋ ರೀತಿಯ ಸಂಗೀತ ವಾದ್ಯವನ್ನು ತಂದಿದ್ದ. Jahangir ಎಣ್ಣೆ ಗಿರಾಕಿ ಅನ್ನೋದನ್ನು ಮೊದಲೇ ತಿಳಿದಿದ್ದ ಥಾಮಸ್ ರೋ ಮಹಾರಾಜರಿಗಾಗಿ ರೆಡ್ Wine ನ್ನು ಪೆಟ್ಟಿಗೆಗಳಲ್ಲಿ ತುಂಬಿ ತುಂಬಿ ತಂದಿದ್ದ. ಹೀಗೆ Jahangir ಗೆ ಬೇರೆ ಬೇರೆ ಗಿಫ್ಟ್ ಕೊಟ್ಟ ಬ್ರಿಟಿಷ್ ರಾಯಭಾರಿ ಥಾಮಸ್ ರೋ Jahangir ನಿಂದ ತನಗೆ ಬೇಕಾದ ಕೆಲಸವನ್ನ ಮಾಡಿಸ್ಕೊಂಡೇ ಬಿಟ್ಟ. ಬ್ರಿಟಿಷರಿಗೆ ವ್ಯಾಪಾರದ ಚಿಂತೆ, Jahangir ಗೆ Beer ಚಿಂತೆ. ದೂರದ ಇಂಗ್ಲೆಂಡ್ನಿಂದ ಹೊತ್ತು ತಂದಿದ್ದ ದುಬಾರಿ ಗಿಫ್ಟ್ಗಳನ್ನು Jahangir ಗೆ ಕೊಟ್ಟ ಥಾಮಸ್ ರೋ ಆದಷ್ಟು ಬೇಗ ಭಾರತದಲ್ಲಿ ವ್ಯಾಪಾರ ಮಾಡೋಕೆ ಮತ್ತು ಸೂರತ್ನಲ್ಲಿ ಒಂದು ಫ್ಯಾಕ್ಟ್ರಿ ಸ್ಥಾಪಿಸೋಕೆ ಪರ್ಮಿಷನ್ ಪಡೆಯೋಕೆ ಪ್ರಯತ್ನ ಪಡ್ತಾ ಇದ್ದ.
ಮತ್ತೆ ಮತ್ತೆ ನಮ್ಮ ವ್ಯಾಪಾರಕ್ಕೆ ಪರ್ಮಿಷನ್ ಕೊಡಿ ಮಹಾರಾಜರೇ, ಇಷ್ಟೆಲ್ಲ ನಮ್ಮ ಫ್ರೆಂಡ್ಶಿಪ್ ಇದೆ, ಹಾಕಿ ಒಂದು ಸೈನು ಅಂತ ಕೇಳ್ತಾ ಇದ್ದ. ಆದರೆ ಮೊಘಲ್ ಮಹಾರಾಜ Jahangir ಮಾತ್ರ ಮತ್ತೆ ಮತ್ತೆ ಇಂಗ್ಲೆಂಡ್ ಬಗ್ಗೆನೇ ಮಾತನಾಡ್ತಿದ್ದ. ಇಂಗ್ಲೆಂಡ್ನಲ್ಲಿ ಹೆಂಗಿದೆ ಎಲ್ಲ, ಅತಿ ವಿಚಿತ್ರ ವಸ್ತುಗಳು ಯಾವ್ದಾರು ಇದೆಯಾ ಇಲ್ಲಿಲ್ಲದೆ ಇರೋದು ಅಂತ ಕೇಳ್ತಿದ್ದ. ಅಲ್ಲಿನ ಜನ ಹೇಗಿದ್ದಾರೆ ನೋಡೋಕ್ಕೆ, ಇಂಗ್ಲೆಂಡ್ನಲ್ಲಿ Beer ಹೇಗೆ ತಯಾರಿಸ್ತಾರೆ, ಎಷ್ಟು Beer ಕುಡಿತಾರೆ ಅವರು, ನೀವೆಷ್ಟು ಕುಡಿತೀರಿ ಅಂತ Jahangir ಮತ್ತೆ ಮತ್ತೆ ಥಾಮಸ್ ರೋ ಬಳಿ ವಿಚಾರಿಸ್ತಾ ಇದ್ದ. ಇಂಗ್ಲೆಂಡ್ನಿಂದ ಕುದುರೆಗಳನ್ನು ತರಿಸ್ಬೋದಾ, ತರಿಸ್ಕೊಡ್ಬೋದಾ ನನಗೆ ಅಂತಲೂ ಕೇಳ್ತಾ ಇದ್ದ. ಥಾಮಸ್ ರೋ ಮತ್ತು Jahangir ನಡುವೆ ಎಂತಹ ಎಣ್ಣೆ ಫ್ರೆಂಡ್ಶಿಪ್ ಬೆಳೆದು ಬಿಟ್ಟಿತ್ತು ಅಂತ ಹೇಳಿದ್ರೆ, ಮೂರು ವರ್ಷ ಈ ಥಾಮಸ್ ರೋ ಭಾರತದಲ್ಲೇ ಬೇರ್ ಬಿಟ್ಟು ಜಂಡ ಊರ್ಬಿಟ್ಟಿದ್ದ. ಪ್ರತಿದಿನ Jahangir ಗೆ ಎಣ್ಣೆ ಹೊಡೆಯೋಕೆ ಕಂಪನಿ ಕೊಡ್ತಾ ಇದ್ದ ಥಾಮಸ್ ರೋ. ಈ ಆಂಗ್ಲ ಫ್ರೆಂಡ್ ಜೊತೆ ದಿನ ಎಣ್ಣೆ ಹೊಡಿ. ಹೀಗೆ ದೈತ್ಯ ಮೊಘಲ್ ಸಾಮ್ರಾಜ್ಯದ ಸಾಮ್ರಾಟನನ್ನೇ ಎಣ್ಣೆ ಫ್ರೆಂಡ್ ಮಾಡಿಕೊಂಡ ಥಾಮಸ್ ರೋ ಭಾರತದಲ್ಲಿ ವ್ಯಾಪಾರ ಮಾಡೋಕೆ ಈಸ್ಟ್ India Company ಗೆ ಫೈನಲಿ ಅನುಮತಿ ಕೊಡಿಸೇ ಬಿಟ್ಟ. Jahangir ಪ್ರತಿ ವರ್ಷ ಈಸ್ಟ್ India Company ಯಿಂದ ನಿಗದಿತ ಮೊತ್ತವನ್ನು ಪಡ್ಕೊಂಡು ಭಾರತದ ಕೆಲ ಪ್ರದೇಶಗಳಲ್ಲಿ ಬ್ರಿಟಿಷರಿಗೆ ಮಾತ್ರ ವ್ಯಾಪಾರ ಮಾಡೋಕ್ಕೆ ವಿಶೇಷ ಅನುಮತಿಯನ್ನು ಕೊಟ್ಟ, ಎಕ್ಸ್ಕ್ಲೂಸಿವ್. ಖುದ್ದು ಇಂಗ್ಲೆಂಡ್ ಕಿಂಗ್ಗೆ ಪತ್ರ ಬರೆದು ನಿಮ್ಮವರಿಗೆ ನಮ್ಮ ದೇಶದಲ್ಲಿ ವ್ಯಾಪಾರ ಮಾಡೋಕೆ ಅವಕಾಶ ಕೊಟ್ಟಿದ್ದೀನಿ ನೋಡ್ರಿ ಅಂತ ತಿಳಿಸಿದ್ದ. Jahangir ಅಂದರೆ ಜಗತ್ತನ್ನೇ ಗೆದ್ದವನು ಅಂತ ಹೆಸರಿಟ್ಕೊಂಡಿದ್ದ ಮೊಘಲ್ ಸಾಮ್ರಾಟನಿಗೆ ಇದೇ ಬ್ರಿಟಿಷರು ಮೊಘಲ್ ಸಾಮ್ರಾಜ್ಯವನ್ನು ಪೀಸ್ ಪೀಸ್ ಮಾಡ್ತಾರೆ ಅನ್ನೋ ಸಣ್ಣ ಐಡಿಯಾನೂ ಇರಲಿಲ್ಲ. ಎಣ್ಣೆ ಕೊಡ್ತಾ ಇದ್ದಂಥ ಮಂದಿ ಇವನೇನು ಮಾಡ್ತಾನೆ ಅನ್ನೋ ಲೆಕ್ಕಾಚಾರ ಅವರಿಗೆ, Jahangir ಗೆ. ಬರ್ತಿ ನಲವತ್ತು ಲಕ್ಷ ಸೈನಿಕರನ್ನ ಇಟ್ಕೊಂಡು ಭಾರತದಂತಹ ಶ್ರೀಮಂತ ರಾಷ್ಟ್ರವನ್ನು ಆಳ್ತಾ ಇದ್ದ ಸಾಮ್ರಾಟ Jahangir ಜಗತ್ತಲ್ಲಿ ಏನಾಗ್ತಿದೆ ಅಂತ ಅರ್ಥನೇ ಮಾಡ್ಕೊಂಡಿರಲಿಲ್ಲ. ಯುರೋಪ್ ಖಂಡದ ವ್ಯಾಪಾರಿಗಳನ್ನು ಮನೆಯೊಳಗಡೆ ಬಿಟ್ಕೊಂಡ್ರೆ ಅವರು ಮನೆಯನ್ನೇ ಕಂಪ್ಲೀಟ್ ಆಗಿ ಕಂಟ್ರೋಲಿಗೆ ತಗೊಳ್ತಾರೆ ಅನ್ನೋ ಸಣ್ಣ ಕಲ್ಪನೆಯೂ Jahangir ಗೆ ಇರಲಿಲ್ಲ. ಇರಬೇಕಾಗಿತ್ತು, ಯಾಕಂದರೆ ಅಷ್ಟೊತ್ತಿಗಾಗಲೇ ಯುರೋಪ್ನಿಂದ ಅಮೆರಿಕ ಖಂಡಕ್ಕೆ ಹೋಗಿದ್ದ ಸ್ಪೇನ್ ವ್ಯಾಪಾರಿಗಳು ಆಸ್ಟೆಕ್ ಹೆಸರಿನ ದೈತ್ಯ ಸಾಮ್ರಾಜ್ಯವನ್ನು ಉರುಳಿಸಿ ಆಗಿತ್ತು. ಮೆಕ್ಸಿಕೋದಲ್ಲಿದ್ದ ಸಾಮ್ರಾಜ್ಯವನ್ನು ಸೋಲಿಸಿ ಇಡೀ ಪ್ರದೇಶವನ್ನು ಕಾಲನೈಸ್ ಮಾಡ್ಕೊಂಡಾಗಿತ್ತು. ಡಚ್ಚರು ಅಂದರೆ ನೆದರ್ಲ್ಯಾಂಡ್ ದೇಶದ ವ್ಯಾಪಾರಿಗಳು ಇಂಡೋನೇಷ್ಯಾದ ಮುಲುಕು ದ್ವೀಪದ ರಾಜನನ್ನು ಸೋಲಿಸಿ ಆ ದ್ವೀಪವನ್ನು ಕಂಟ್ರೋಲಿಗೆ ತಗೊಂಡಾಗಿತ್ತು. ಬ್ರಿಟಿಷರು ಮುಂದೊಂದು ದಿನ ನಮ್ಮನ್ನು ಹೀಗೆ ಸೋಲಿಸಿ ನಿರ್ನಾಮ ಮಾಡಬಹುದು ಅಂತ ಯೋಚನೆ ಮಾಡಿರಲಿಲ್ಲ Jahangir. Wine ಮತ್ತು Beer ಮೋಹಕ್ಕೆ ಬಿದ್ದು ಬ್ರಿಟಿಷರಿಗೆ ವ್ಯಾಪಾರ ಮಾಡೋಕ್ಕೆ ಅವಕಾಶ ಕೊಟ್ಟೇ ಬಿಟ್ಟ. ಬ್ರಿಟಿಷರ ಒಳಗಡೆ ಇದ್ದಂಥ ಆ ಮಹತ್ವಾಕಾಂಕ್ಷೆಯನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡ್ದ. Akbar ಪತ್ನಿಯ ಹಡಗು ಹಿಡಿದು ಕೈ ಸುಟ್ಟುಕೊಂಡ Portuguese ರು. Jahangir ಬ್ರಿಟಿಷರಿಗೆ ವ್ಯಾಪಾರ ಮತ್ತು ಕಾರ್ಖಾನೆ ಸ್ಥಾಪಿಸೋಕೆ ಅನುಮತಿ ಕೊಟ್ಟಿದ್ರಲ್ಲಿ ಅಲ್ಪ ಸ್ವಲ್ಪ Portuguese ರ ಪಾತ್ರ ಕೂಡ ಇತ್ತು. ಭಾರತದ ಪಶ್ಚಿಮ ಕರಾವಳಿಯಲ್ಲಿ ಪ್ರಾಬಲ್ಯ ಹೊಂದಿದ್ದ ಹುಂಬ Portuguese ರು ಥಾಮಸ್ ರೋ ಭಾರತಕ್ಕೆ ಬರೋದಕ್ಕಿಂತ ಮೊದಲೇ ಮೊಘಲ್ ಸಾಮ್ರಾಜ್ಯದ ಪ್ರತಿಷ್ಠಿತ ಹಡಗನ್ನು ವಶಕ್ಕೆ ಪಡೆದ್ಬಿಟ್ರು. ಅದು Akbar ನ ಪ್ರೀತಿಯ ಪತ್ನಿ Jahangir ನ ಗೌರವಾನ್ವಿತ ತಾಯಿ ಜೋಧಾಬಾಯಿಗೆ ಸೇರಿದ ಹಡಗಾಗಿತ್ತು.
ಈ ಹಡಗಿನ ಹೆಸರು ರಹೀಮಿ. ಒಂದು ಲಕ್ಷ ರೂಪಾಯಿ ಹಣ ಮತ್ತು ಯಾತ್ರಿಕರನ್ನ ಹೊತ್ಕೊಂಡು ಹಜ್ ಯಾತ್ರೆಗೆ ಹೊರಟಿದ್ದ ಹಡಗನ್ನ Portuguese ರು ಸೀಸ್ ಮಾಡಿದರು. Akbar ಪತ್ನಿ ಜೋಧಾಬಾಯಿ ಅಥವಾ ಹರ್ಕಾಬಾಯಿಯ ಈ ಹಡಗು ಪ್ರತಿ ವರ್ಷ ಆರುನೂರಿಂದ ಏಳ್ನೂರು ಜನರನ್ನ ಸೌದಿ ಅರೇಬಿಯಾಗೆ ಕರ್ಕೊಂಡು ಹೋಗ್ತಾ ಇತ್ತು. Portuguese ರು ಈ ಹಡಗನ್ನ ಯಾಕೆ ಸೀಸ್ ಮಾಡಿದ್ರು ಅಂದರೆ, ಆ ಟೈಮ್ನಲ್ಲಿ ಭಾರತದ ಪಶ್ಚಿಮ ಕರಾವಳಿಯನ್ನ, ಅದರಲ್ಲೂ ಗೋವಾದಿಂದ ಗುಜರಾತ್ ತನಕದ ಕರಾವಳಿಯನ್ನ Portuguese ರು ಕಂಟ್ರೋಲ್ ಮಾಡ್ತಾ ಇದ್ರು. ಯಾಕಂದರೆ ಅವರ ಹತ್ರ ಸ್ಟ್ರಾಂಗ್ ಆಗಿದ್ದ ನೇವಿ ಇತ್ತು, ನೌಕಾಪಡೆ ಇತ್ತು, ಸಮುದ್ರವನ್ನು ರೂಲ್ ಮಾಡ್ತಿದ್ರು ಅವರು. ಭಾರತದಿಂದ ಸಮುದ್ರದಲ್ಲಿ ಬೇರೆ ದೇಶಗಳಿಗೆ ಹೋಗೋ ಹಡಗುಗಳು ನಮಗೆ ಹಣ ಕೊಟ್ಟು ನಮ್ಮಿಂದ ಪರ್ಮಿಷನ್ ತಗೊಂಡು ಹೋಗಬೇಕು, ನಮ್ಮ ಅಪ್ಪಂದ ಆಸ್ತಿ ಸಮುದ್ರ ಇದು ಅನ್ನೋ ರೀತಿಲಿ Portuguese ರು ಬಿಹೇವ್ ಮಾಡ್ತಾಯಿದ್ರು. ಈ Jahangir ಮಹಾರಾಜರದ್ದು ಎಂಥ ಅವಸ್ಥೆ ನೋಡಿ. ತಮ್ಮ ಹತ್ರ ನಲವತ್ತು ಲಕ್ಷ ಸೈನಿಕರಿದ್ದರು ಟೋಟಲ್, ಎಲ್ಲ ರಾಜರು ಸಾಮಂತರದ್ದೆಲ್ಲ ಸೇರಿಸಿ ಇದ್ರೂ ಕೂಡ ಸಮುದ್ರದಲ್ಲಿ ರಣಕೇಕೆ ಹಾಕ್ತಾ ಇದ್ದ Portuguese ರು ಪುಡಿ Portuguese ರನ್ನ ಕಂಟ್ರೋಲ್ ಮಾಡೋಕ್ಕೆ ಅವ್ರ ಕೈಲಿ ಆಗ್ತಾ ಇರಲಿಲ್ಲ. ಇವರ ಪೌರುಷ ಏನಿದ್ರು ಕೂಡ ಎಗರ್ಕೊಂಡು ಬಂದು ಸಮುದ್ರದ ದಡ ತನಕ ನಿಲ್ಲದಾಗಿತ್ತು. ಮುಂದಕ್ಕೆ ಪುಡಿ Portuguese ರೇ ಹಾರಾಡ್ತಾ ಇದ್ರು ಸಮುದ್ರದಲ್ಲಿ. ಅದರ ಪರಿಣಾಮ ಈ ಪುಡಿ Portuguese ರ ನಿಯಮದ ಪ್ರಕಾರವೇ Akbar ಪತ್ನಿಯ ಹಡಗು ಪರ್ಮಿಷನ್ ಪಡೆದು ಸಂಚಾರ ಆರಂಭಿಸಿತ್ತು. ಆದರೆ ಯುರೋಪ್ ಖಂಡದ ಬೇರೆ ಬೇರೆ ದೇಶಗಳ ವ್ಯಾಪಾರಿಗಳು ಮೊಘಲ್ ದರ್ಬಾರಿಗೆ ಭೇಟಿ ಕೊಡೋಕೆ ಆರಂಭಿಸಿದ್ದು Portuguese ರ ನಿಧಾನಕ್ಕೆ ಭಯ ಶುರುವಾಗಿತ್ತು. ಯಾಕಂದರೆ ಯುರೋಪ್ನಲ್ಲಿ ಆಲ್ರೆಡಿ ಬ್ರಿಟನ್ ಹತ್ರನೂ ಒಳ್ಳೆ ಸ್ಟ್ರಾಂಗ್ ನೇವಿ ಇತ್ತಲ್ಲ. ನೀವು ಬೇರೆ ಯುರೋಪಿಯನರೊಂದಿಗೆ ಕೈ ಜೋಡಿಸಿದ್ರೆ ನಾವು ನಿಮಗೆ ಏನೆಲ್ಲ ಮಾಡಬಲ್ಲವೆ ಅಂತ ತೋರಿಸೋಕೆ Portuguese ರು Akbar ಪತ್ನಿಯ ಹಡಗನ್ನು ಸೀಸ್ ಮಾಡಿ ಗೋವಾಗೆ ಎಳ್ಕೊಂಡೋಗಿ ನಿಲ್ಲಿಸ್ಕೊಂಡ್ರು. ಯಾಕಂದರೆ ಗೋವಾದಲ್ಲಿ ಆಲ್ರೆಡಿ ನೂರು ವರ್ಷದಿಂದ Portuguese ರ ಆಳ್ವಿಕೆ ಇತ್ತಲ್ಲ, ಎಳ್ಕೊಂಡೋಗಿ ಅಲ್ಲಿ ನಿಲ್ಲಿಸಿದ್ರು. ಮೊಘಲ್ ಸಾಮ್ರಾಟನಿಗೆ ಭಯ ಹುಟ್ಟಿಸೋಕೆ ಅದನ್ನು ಸುಟ್ಟು ಹಾಕಿದ್ರು ಗೋವಾದಲ್ಲಿ. ಇದರಿಂದ Jahangir ತಮ್ಮ ಬೇಡಿಕೆಗಳಿಗೆ ಮಣಿತಾನೆ ಅಂತ Portuguese ರು ಭಾವಿಸಿದರು. ಆದರೆ ಇದರ ಪರಿಣಾಮ ಮಾತ್ರ ಉಲ್ಟಾಗಿತ್ತು. Portuguese ರ ಮೇಲೆ ವ್ಯಾಪಾರ ನಿರ್ಬಂಧ ಹಾಕಿದ Jahangir ಬ್ರಿಟಿಷರಿಗೆ ವ್ಯಾಪಾರ ಮಾಡೋ ಅವಕಾಶವನ್ನು ಕೊಟ್ಬಿಟ್ಟ. ಇದರಿಂದ ಗುಜರಾತ್ನಲ್ಲಿ Portuguese ರ ಅಂತ್ಯ ಹಾಗೂ ಬ್ರಿಟಿಷರ ಆರಂಭ ಶುರುವಾಯಿತು. Portuguese ರಿಗೆ ಪಾಠ ಕಲಿಸಬೇಕು ಅನ್ನೋ ಬಯಕೆ ಕೂಡ Jahangir ಬ್ರಿಟಿಷರಿಗೆ ಗ್ರೀನ್ ಸಿಗ್ನಲ್ ತೋರೋಕೆ ಕಾರಣ ಆಯಿತು. ಹೀಗೆ ಭಾರತದಲ್ಲಿ ಕಾಲೂರಿದ ಬ್ರಿಟಿಷರು ಭಾರತದ ರೂಲರ್ಸ್ ಆಗಿಬಿಟ್ರು ಮುಂದಿನ ನೂರಿನ್ನೂರು ವರ್ಷಗಳಲ್ಲಿ. ವ್ಯಾಪಾರದ ಅನುಮತಿ ಪಡೆದು ಭಾರತವನ್ನೇ ಆಳಿದ ಬ್ರಿಟಿಷರು. Jahangir ವ್ಯಾಪಾರಕ್ಕೆ ಅನುಮತಿ ನೀಡಿದ ಬಳಿಕ ಬ್ರಿಟಿಷರು ಮೊತ್ತ ಮೊದಲು ಸೂರತ್ನಲ್ಲಿ ಒಂದು ಕಾರ್ಖಾನೆಯನ್ನ ಆರಂಭ ಮಾಡಿದ್ರು. ಒಂದು ಕಡೆ ಗುಜರಾತ್ ಕರಾವಳಿಯಲ್ಲಿ ಈಸ್ಟ್ India Company ಯ ವ್ಯಾಪಾರ ಆರಂಭ ಆಗ್ತಾ ಇದ್ರೆ, ಮತ್ತೊಂದು ಕಡೆ Jahangir ನ ಆಸ್ಥಾನದಲ್ಲಿ ಬೀಡು ಬಿಟ್ಟಿದ್ದ ಥಾಮಸ್ರು ಭಾರತದ ಕುರಿತು ಅಧ್ಯಯನವನ್ನ ಆರಂಭ ಮಾಡಿದ್ದ. ಹೆಂಗೆ ಅವರು ಭಾರತೀಯರು, ಇವ್ರದ್ದೇನು ಕತೆ ಇವ್ರದ್ದು, ಭಾರತದ ಭೂಪ್ರದೇಶ ಹೇಗಿದೆ, ಮೊಘಲ್ ಸಾಮ್ರಾಜ್ಯದ ಶಕ್ತಿ ಏನು, ಈ ರಿಯಲ್ ಸ್ಟ್ರೆಂತ್ ಏನು, ದೌರ್ಬಲ್ಯ ಏನು, ಒಳ ರಾಜಕೀಯ ಹೇಗಿದೆ ಇಲ್ಲಿ, ಎಲ್ಲ ಮಾಹಿತಿಯನ್ನು ಕಲೆ ಹಾಕೋಕೆ ಶುರು ಮಾಡಿದ್ದ. ಭಾರತದಲ್ಲಿ ಈಸ್ಟ್ India Company ದೊಡ್ಡ ಸಕ್ಸಸ್ ಕಾಣೋಕೆ ಕಾರಣವಾಗಿದ್ದೆ ಈತನ ಈ ಗೂಢಚಾರಕ್ಕೆ ಮತ್ತು ಕಳ್ಳಬುದ್ಧಿ. ಬ್ರಿಟಿಷರು ಅದೆಂಥ ಕಿಲಾಡಿಗಳು ಅಂತ ಹೇಳಿದ್ರೆ, Jahangir ನ ಕಾಲದಲ್ಲಿ ಸ್ವಾಮಿ ನಮಗೆ ವ್ಯಾಪಾರ ಮಾಡೋಕೆ ಅವಕಾಶ ಕೊಡಿ ಅಂತ ಬೇಡ್ತಾ ಬಂದಿದ್ರು. ಆದರೆ Jahangir ನ ಮೊಮ್ಮಗ ಔರಂಗಜೇಬ್ನ ಕಾಲದಲ್ಲಿ ಮೊಘಲ್ ಸಾಮ್ರಾಜ್ಯದ ವಿರುದ್ಧ ಯುದ್ಧವನ್ನೇ ಸಾರೋ ಮಟ್ಟಕ್ಕೆ ಬೆಳೆದುಬಿಟ್ರು.
ಸಾವಿರದ ಆರುನೂರ ಎಂಬತ್ತಾರರಲ್ಲಿ, ಅಷ್ಟೇ, ಜಾಸ್ತಿ ಟೈಮ್ ಆಗಿಲ್ಲ, ಈಸ್ಟ್ India Company ಮೊಘಲ್ ಸಾಮ್ರಾಜ್ಯದ ವಿರುದ್ಧ ಯುದ್ಧ ಸಾರಿ ಹೀನಾಯವಾಗಿ ಸೋತು ಹೋಯಿತು. ಆಮೇಲೆ ಏನಾಯಿತು? ಸೋತ್ ಬಳಿಕ ಈಸ್ಟ್ India ಕಂಪನಿಯ ಆಗಿನ ಗವರ್ನರ್ ಜೋಶುವಾ ಚೈಲ್ಡ್ ಔರಂಗಜೇಬ್ನ ಕೈಕಾಲು ಹಿಡಿದು ಕ್ಷಮೆ ಕೇಳಿ ಭಾರತದಲ್ಲಿ ತಮ್ಮ ಅಸ್ತಿತ್ವ ಉಳಿಸ್ಕೊಳ್ಳುವಲ್ಲಿ ಆ ಕ್ಷಣಕ್ಕೆ ಯಶಸ್ವಿಯಾದ. ಇದಾದ ಬಳಿಕ ಏನು ಮಾಡಿದ್ರು? ಸುಮ್ಮನಾದ್ರ? ಬ್ರಿಟಿಷರು ರೈಟ್ ಟೈಮ್ಗೋಸ್ಕರ ವೇಟ್ ಮಾಡ್ತಾಯಿದ್ರು. ಅದಕ್ಕೋಸ್ಕರ ತಯಾರಿ ಆರಂಭ ಮಾಡಿಕೊಂಡ್ರು. ಒಳಗಿಂದೊಳಗೆ ಭಾರತದ ಪಶ್ಚಿಮ ಕರಾವಳಿಯ ಜೊತೆ ಪೂರ್ವ ಕರಾವಳಿಯಲ್ಲೂ ಫ್ಯಾಕ್ಟ್ರಿಗಳನ್ನು ಸ್ಥಾಪನೆ ಮಾಡಿದ್ರು. ಆಂಧ್ರದ ಮಚಲಿಪಟ್ಟಣಂನಲ್ಲಿ ಕಾರ್ಖಾನೆ ಸ್ಥಾಪಿಸಿ ವ್ಯಾಪಾರವನ್ನು ಶುರು ಮಾಡಿದ್ರು. ನೋಡ ನೋಡ್ತಲೇ ದೇಶದಾದ್ಯಂತ ಫ್ಯಾಕ್ಟರಿ ಕಟ್ಟಿ ದೊಡ್ಡ ಲಾಭ ಗಳಿಸಿ ಈಸ್ಟ್ India Company ಆ ಬಳಿಕ ಕೋಟೆಗಳನ್ನು ಕಟ್ಕೊಂಡು ತನ್ನದೇ ಆಳ್ವಿಕೆಯನ್ನು ನಿಧಾನಕ್ಕೆ ಶುರು ಮಾಡ್ತು. ಬ್ರಿಟಿಷ್ ರಾಜನಿಂದ ಅನುಮತಿ ಪಡೆದು ಭಾರತದಲ್ಲಿ ತನ್ನ ಸರ್ಕಾರವನ್ನು ಕೂಡ ಸ್ಥಾಪಿಸ್ಕೊಳ್ತು. ಸಾವಿರದ ಏಳ್ನೂರ ಏಳರಲ್ಲಿ ಔರಂಗಜೇಬ್ನ ನಿಧನದ ನಂತರ ಮೊಘಲ್ ಸಾಮ್ರಾಜ್ಯ ವೀಕ್ ಆಗೋಕೆ ಶುರುವಾಯಿತು. ಸಾಮಂತ ರಾಜರೆಲ್ಲ ಮೊಘಲ್ ಸಾಮ್ರಾಜ್ಯದ ಹಿಡಿತದಿಂದ ತಪ್ಪಿಸ್ಕೊಂಡು ಸಾರ್ವಭೌಮರಾಗೋಕೆ ಪ್ರಯತ್ನ ಪಡ್ತಾ ಇದ್ರು. ಸಾವಿರದ ಏಳ್ನೂರ ಹದಿನೇಳರಲ್ಲಿ ಮೊಘಲರ ಬಂಗಾಳದ ಗವರ್ನರ್ ಮುರ್ಷಿದ್ ಖಾನ್ ಮೊಘಲರ ವಿರುದ್ಧ ಬಂಡಾಯ ಸಾರಿ ಬಂಗಾಳವನ್ನ ಸ್ವತಂತ್ರ ರಾಜ್ಯ ಅಂತ ಡಿಕ್ಲೇರ್ ಮಾಡಿಕೊಂಡ. ಇದರಿಂದ ಬಂಗಾಳ ಮೊಘಲರ ಕೈತಪ್ಪು ಹೋಯಿತು. ಹೀಗಾಗಿ ಬಂಗಾಳವನ್ನು ಟಾರ್ಗೆಟ್ ಮಾಡಿದ ಬ್ರಿಟಿಷರು, ಹೌದಾ ಇಂಡಿಪೆಂಡೆಂಟ್ ನೀನು, ತಗ ನಿನ್ನ ಮೇಲೆ ಹಾಕ್ತೀವಿ ಫಸ್ಟ್ ತಲೆ ಮೇಲೆ ಅಂತ ಹೇಳಿ ಬಂಗಾಳದ ನವಾಬನ ಆಸ್ಥಾನದಲ್ಲಿ ಆಲ್ರೆಡಿ ಇದ್ದ ಅಂತರ್ಕಲಹವನ್ನು ಉಪಯೋಗಿಸಿಕೊಂಡು ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ನಡೆದ ಪ್ಲಾಸಿ ಕದನದಲ್ಲಿ ಬಂಗಾಳವನ್ನು ಗೆದ್ಕೊಂಡ್ರು. ಬಂಗಾಳದಿಂದ ಒಳಗಡೆ ನುಗ್ಗಿ ಹಂತ ಹಂತವಾಗಿ ಇಡೀ ಮೊಘಲ್ ಸಾಮ್ರಾಜ್ಯವನ್ನು ಉರುಳಿಸ್ಬಿಟ್ರು. ಇದೇ ವೇಳೆ ಮರಾಠ ಸಾಮ್ರಾಜ್ಯದಲ್ಲಿನ ಒಳ ರಾಜಕೀಯವನ್ನು ಬಳಸಿಕೊಂಡು ಮರಾಠರ ಕಥೆಯನ್ನು ಕೂಡ ಮುಗಿಸಿದ್ರು. ಹೀಗೆ ಇಡೀ ಭಾರತ ಬ್ರಿಟಿಷರ ಕಂಟ್ರೋಲಿಗೆ ಸಿಕ್ತು. ನೋಡಿ, ಸಾವಿರದ ಆರುನೂರ ಹದಿನೈದರಲ್ಲಿ Beer, Wine, ನಾಯಿ, ಕುದುರೆ, ಕತ್ತೆ, ಪೇಂಟಿಂಗ್ ಅಂಥೇಳಿ ಮೊಘಲ್ ಸಾಮ್ರಾಟ Jahangir ತೆಗೆದುಕೊಂಡ ಒಂದು ನಿರ್ಧಾರ ಭಾರತವನ್ನು ಸುಮಾರು ಇನ್ನೂರು ವರ್ಷಗಳ ಕಾಲ ಬ್ರಿಟಿಷರ ಕಂಟ್ರೋಲಿಗೆ ಕಳಿಸ್ತು. ಸ್ನೇಹಿತರೆ, ತುಂಬ ಸಲ ಆರ್ಗ್ಯೂ ಮಾಡಲಾಗುತ್ತೆ ಬ್ರಿಟಿಷರು ಬಂದು ತುಂಬ ಡ್ಯಾಮೇಜ್ ಆಯಿತು ನಿಜ, ಆದರೆ ಇಂದಿನ ಭಾರತ ಬ್ರಿಟಿಷರು ಆ ರೀತಿ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಎಲ್ಲ ಕಡೆ ಸಮಾನವಾಗಿ ದೌರ್ಜನ್ಯ, ಕಂಪ್ಲೀಟ್ ದೌರ್ಜನ್ಯ ಮಾಡಿದ್ರು ಎಲ್ಲರನ್ನ. ಉತ್ತರದಿಂದ ದಕ್ಷಿಣ ತನಕ ಎಲ್ಲರನ್ನ ಸಮಾನವಾಗಿ ಅವರು ಹಿಂಡಿ ಹಿಪ್ಪೆ ಮಾಡಿದ್ರು. ಅದರ ಪರಿಣಾಮ ನ್ಯಾಷನಲಿಸಮ್ ಅಂತೂ ನಾವೊಂದು ಐನೂರ ಅರವತ್ತೈದು ಸಣ್ಣ ಸಣ್ಣ ದೇಶಗಳ ಬದಲಿಗೆ ಒಂದು ಭಾರತ ಅನ್ನೋ ದೊಡ್ಡ ರಾಷ್ಟ್ರ ನಿರ್ಮಾಣ, ರಾಷ್ಟ್ರೀಯ ಪ್ರಜ್ಞೆ ಬರೋ ಕಾರಣ ಆಯಿತು ಅಂತಲೂ ಕೂಡ ಆರ್ಗ್ಯುಮೆಂಟನ್ನು ಮುಂದಿಡಲಾಗತ್ತೆ. ಜೊತೆಗೆ ಡೆಮೋಕ್ರಸಿ ಅಂದರೆ ಡೆಮೋಗ್ರಫಿ ಅಂದರೆ ಡೆಮೋಗ್ರಫಿ ಅಂದ್ರೇನು? ಜನಸಮುದಾಯ. ಅಲ್ಲಿನ ಜನಸಮುದಾಯ ತನಗೆ ಬೇಕಾದ ಆಡಳಿತವನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಡೆಮೋಕ್ರಸಿ ನಮ್ಮಲ್ಲಿ ಚಿಗುರೋಡೋಕ್ಕೂ ಕೂಡ ಅದೇ ಕಾರಣ ಆಯಿತು ಅನ್ನೋ ಆರ್ಗ್ಯುಮೆಂಟನ್ನು ಕೂಡ ಮುಂದಿಡಲಾಗತ್ತೆ. ಇದರಲ್ಲಿ ನಿಜ ಕೂಡ ಇದೆ, ಎರಡೂ ವಾದದಲ್ಲಿ ನಿಜ ಇದೆ. ಬ್ರಿಟಿಷರು ದೊಡ್ಡ ಪ್ರಮಾಣದಲ್ಲಿ ಲೂಟಿ ಮಾಡಿದ್ದು ನಿಜ. ಆ ಲೂಟಿ ನಮ್ಮ ಪಾಸ್ಟ್ ಜನ್ರೇಷನ್ ಆ ದೌರ್ಜನ್ಯವನ್ನು ಎದುರಿಸಿದ ಪರಿಣಾಮ ಬೈ ಪ್ರಾಡಕ್ಟಾಗಿ ನಮಗೆ ಈ ಎಲ್ಲ ಅಡ್ವಾಂಟೇಜಸ್ ಸಿಕ್ಕಿದ್ದು ಕೂಡ ನಿಜ.
ಬ್ರಿಟಿಷರು ಬಂದಿಲ್ಲ, ಆವಾಗಿನ ಥರನೇ ಅಡ್ಮಿನಿಸ್ಟ್ರೇಷನ್ ಕಂಟಿನ್ಯೂ ಆಗಿತ್ತು ಅಂತ ಹೇಳಿದ್ರೆ ಇವತ್ತೆಲ್ಲಿ ಭಾರತ ಅನ್ನೋ ರಾಷ್ಟ್ರ ಎಲ್ಲಿ ಇರ್ತಾ ಇತ್ತು? ಇವತ್ತು ಒಂದು ಐನೂರೈವತ್ತು ಐನೂರ ಅರವತ್ತು ದೇಶಗಳಿರ್ತಾ ಇದ್ವು. ಇಲ್ಲಿ ಒಬ್ಬರ ಮೇಲೊಬ್ಬರು ಯುದ್ಧ ಮಾಡ್ಕೊಂಡಿರ್ತಾ ಇದ್ರು. ಅದರಲ್ಲಿ ರಾಜರು, ಒಂದು ಡಜನ್ನಷ್ಟು ಸುಲ್ತಾನರು, ನವಾಬ್ರು, ಆಮೇಲೆ ಮೊಘಲರು, ರಾಜಾದಿರಾಜರು, ಇವರೆಲ್ಲರೂ ಇರ್ತಾಯಿದ್ರು ಉತ್ತರದಿಂದ ದಕ್ಷಿಣದ ತನಕ. ಅಧಿಕಾರ ಹೆಂಗೆ ಟ್ರಾನ್ಸ್ಫರ್ ಆಗ್ತಿತ್ತು? ನಿಮ್ಮ ಮಕ್ಳಿಗೆ ಕೊಡ್ತಾಯಿದ್ರೆ, ನಿಮಗೆ ಕೊಡ್ತಾಯಿದ್ರೆ? ಇಲ್ಲ, ಅವ್ರ ಮಕ್ಕಳಿಂದ ಅವ್ರ ಮಕ್ಕಳಿಗೆ, ಅವ್ರ ಮಕ್ಕಳಿಂದ ಅವ್ರ ಮಕ್ಕಳಿಗೆ, ಅವ್ರ ಮಕ್ಕಳಿಂದ ಅವಳು ಅವ್ರ ಮಕ್ಕಳಿಗೆ, ಈ ರೀತಿ ಟ್ರಾನ್ಸ್ಫರ್ ಆಗ್ತಾಯಿತ್ತು. ಆದರೆ ಡೆಮಾಕ್ರಸಿ ಇವತ್ತು ನಮ್ಮ ದೇಶಕ್ಕೆ ಬಂದಿರೋ ಪರಿಣಾಮ, ಇವತ್ತು ಕುರಿ ಕಾಯೋರ ಮಕ್ಕಳು ಕೂಡ ಇವತ್ತು ಸಿ ಎಮ್ ಆಗ್ಬೋದು, ಚಾಯ್ ಮಾರ್ತಾ ಇದ್ದವರು ಕೂಡ ಇವತ್ತು ಪ್ರಧಾನಿ ಆಗ್ಬೋದು, ಯಾರು ಏನು ಬೇಕಾದರೂ ಆಗ್ಬೋದು. ಇವತ್ತು ಯಾರು ಯಾವ ಉದ್ಯೋಗವನ್ನು ಬೇಕಾದರೂ ಮಾಡ್ಬೋದು. ಕಲ್ಚರಲ್ಲಿ ಕೂಡ ನಾವು ಸ್ವಲ್ಪ ಮಾಡ್ರನೈಸ್ ಆದ್ವಿ ಅದಾದ ನಂತರ. ಸೊ ಇದರ ಅರ್ಥ ಏನು ಅಂದರೆ, ಪಾಸ್ಟ್ ಜನ್ರೇಷನ್, ನಾವಿವತ್ತು ಸ್ವಲ್ಪ ಆರಾಮಾಗಿದ್ದೀವಿ, ಮುಕ್ತ ವಾತಾವರಣದಲ್ಲಿ ಬದುಕ್ತಾ ಇದ್ದೀವಿ. ಆದರೆ ನಮ್ಮ ಪಾಸ್ಟ್ ಜನ್ರೇಷನ್ ಅವರು ತುಂಬ ಅನುಭವಿಸಿದ್ದಾರೆ. ಬ್ರಿಟಿಷರ ಕಾಲದಲ್ಲೂ ಅನುಭವಿಸಿದ್ದಾರೆ, ಅದಕ್ಕಿಂತ ಹಿಂದೆ ಸುಲ್ತಾನರ ಕಾಲದಲ್ಲಿ, ಮೊಘಲರ ಕಾಲದಲ್ಲಿ. ಆವಾಗ ಧಾರ್ಮಿಕ ದೌರ್ಜನ್ಯಗಳಾಗ್ತಾ ಇತ್ತು. ಮೊಘಲರ ಕಾಲದಲ್ಲಿ ಮತ್ತು ದಿಲ್ಲಿ ಸುಲ್ತಾನರ ಕಾಲದಲ್ಲಿ ಮುಸ್ಲಿಮೇತರರ ಮೇಲೆ ಧಾರ್ಮಿಕ ತೆರಿಗೆ ಇರ್ತಾ ಇತ್ತು. ನೀವು ಇಸ್ಲಾಮನ್ನು ಫಾಲೋ ಮಾಡಿದರೆ ಟ್ಯಾಕ್ಸ್ ಕಟ್ಟಬೇಕಂತಿಲ್ಲ, ನೀವು ಬೇರೆ ಧರ್ಮವನ್ನು ಫಾಲೋ ಮಾಡ್ತಿರೋ ಕಾರಣಕ್ಕೆ ಎಕ್ಸ್ಟ್ರಾ ಟ್ಯಾಕ್ಸ್ ಕಟ್ಟಿಬಿಟ್ಟು ನೀವು ಬಾಳಬೇಕಾಗ್ತಿತ್ತು. ಈ ರೀತಿದೆಲ್ಲ ಇತ್ತು. ಪ್ರಮೋಷನ್ ಎಲ್ಲ ಬೇಕು, ಉನ್ನತ ಸ್ಥಾನಮಾನಗಳು ಸಿಗಬೇಕು ಅಂದರೆ ಕನ್ವರ್ಟ್ ಆಗಬೇಕಾಗಿತ್ತು, ಈ ಥರದ್ದೆಲ್ಲ ಇತ್ತು. ಒಟ್ಟಿನಲ್ಲಿ ಇಡೀ ಒಂದು ಐನೂರು ಆರುನೂರು ವರ್ಷಗಳ ಕಾಲಘಟ್ಟ ಏನಿದೆ, ಆ ಪೀರಿಯಡ್ನಲ್ಲಿ ನಮ್ಮ ಪೂರ್ವಜರು ಈ ಸುಲ್ತಾನರ ಆಳ್ವಿಕೆ ಮತ್ತು ಮೊಘಲರ ಆಳ್ವಿಕೆ ಟೈಮ್ನಲ್ಲೂ ಕೂಡ ಅಷ್ಟೇ, ಅದಾದಮೇಲೆ ಬ್ರಿಟಿಷರ ಆಳ್ವಿಕೆ ಟೈಮ್ನಲ್ಲೂ ಅಷ್ಟೇ, ಜಲಿಯನ್ ವಾಲಾಬಾಗ್ ಸೇರಿದಂತೆ ಸಾಕಷ್ಟು ರೀತಿಯ ದೌರ್ಜನ್ಯದ ಎಕ್ಸಾಂಪಲ್ಸ್ ನಮಗೆ ಸಿಗುತ್ತೆ. ಕ್ರೂರವಾಗಿ ನಡ್ಕೊಂಡಿದ್ದಾರೆ ನಮ್ಮ ಮೇಲೆ. ಸೊ ಆ ಇಡೀ ಕಾಲಘಟ್ಟ ಏನಿದೆ, ಈ ಭಾರತ ಭೂಪ್ರದೇಶದಲ್ಲಿದ್ದ ಜನರು, ನಮ್ಮ ಪೂರ್ವಜರು ಸಿಕ್ಕಾಪಟ್ಟೆ ಕಷ್ಟಗಳನ್ನು ಅನುಭವಿಸಿದ್ದಾರೆ, ದೌರ್ಜನ್ಯಗಳನ್ನು ನೋಡಿದ್ದಾರೆ, ಹಿಂಸೆ ಪಟ್ಟಿದ್ದಾರೆ. ಬಟ್ ಇವತ್ತು ನಾವು ಒಂದು ಮುಕ್ತವಾದ ರಾಷ್ಟ್ರವನ್ನು, ಈ ವಿಶಾಲ ದೇಶ, ಒಂದು ಸ್ಟ್ರಾಂಗ್ ಕಂಟ್ರಿ ಅಂತ ನಾವು ನಿಧಾನಕ್ಕೆ ಹಂತ ಹಂತವಾಗಿ ಗ್ರೋ ಆಗ್ತಾ ಇದ್ದೀವಿ. ಲಾಸ್ಟ್ ಸೆವೆಂಟಿ ಇಯರ್ಸಲ್ಲಿ ಈ ರೀತಿ ಒಂದು ದೇಶ ನಾವು ನೋಡ್ತಾ ಇದ್ದೀವಿ ಅಂತ ಅನಿಸುತ್ತೆ. ಆದರೆ ಇದು ತುಂಬ ಡಿಬೇಟಬಲ್ ಟಾಪಿಕ್, ಎಲ್ಲದಕ್ಕೂ ಕೂಡ ನಾನಾ ರೀತಿ ಸಮಜಾಯಿಷಿಯನ್ನು ಕೊಡ್ಬೋದು, ಸಮರ್ಥನೆಗಳನ್ನು ಕೊಡ್ಬೋದು. ಇದರ ಬಗ್ಗೆ ಪ್ರತ್ಯೇಕವಾಗಿಯೇ ಒಂದು ಡಿಟೇಲ್ ಆಗಿರೋ ಒಂದು ವಿಮರ್ಶಾತ್ಮಕ ವರದಿಯನ್ನು ಕೂಡ ಮಾಡ್ಬೋದು. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಓವರಾಲ್ ಇದನ್ನೆಲ್ಲ ನೋಡ್ತಾ ಇದ್ದರೆ ಈ ವರದಿ ಬಗ್ಗೆ ಏನನ್ಸುತ್ತೆ, ಈ ಪರ್ಟಿಕ್ಯುಲರ್ ವರದಿ ಬಗ್ಗೆ, ಈ ವರದಿ ಅಂತ್ಯದಲ್ಲಿ ನಾವು ಡಿಸ್ಕಸ್ ಮಾಡಿರೋ ಸಬ್ಜೆಕ್ಟ್ ಬಗ್ಗೆ ನಿಮಗೇನನ್ಸುತ್ತೆ? ಕಾಮೆಂಟ್ ಮಾಡಿ, ಮುಕ್ತವಾಗಿ ಚರ್ಚೆ ಮಾಡಿ, ಹೆಲ್ದಿ ಆಗಿರಲಿ ಚರ್ಚೆ ಅಷ್ಟೇ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.